Hi guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಲಾಸ್ಟ್ ವ್ಲಾಗಿಗೆ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಲಾಸ್ಟ್ ಇಲ್ಲಿಗೆ ಹತ್ತುವಾಗ ಸ್ಟಾಪ್ ಮಾಡಿದೆ, ಹತ್ತ ನಾನು ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದೇ ವಿಡಿಯೋ ಇದು. ಇಲ್ಲಿ ಇನ್ನೇನು ಮೇಲೆ ಬಂದ್ವಿ, ದೊಣೆ ಹತ್ರ ನೀರು ಒಯ್ಸ್ಕೊಬೇಕಾಗಿತ್ತು. ಅವರೇ ಒಯ್ತಾರೆ. ಖಾಲಿ ಟೈಮಲ್ಲಿ ಬಂದರೆ ನಾವೇ ಬಕೆಟಲ್ಲಿ ತುಂಬಿಕೊಂಡು ನಾವು ಒಯ್ಕೋಬೋದು. ಆದರೆ ಇವಾಗ ನ್ಯೂ ಇಯರ್ ಇರೋದ್ರಿಂದ ಜನ ಜಾಸ್ತಿ ಅಂತ ಹೇಳಿ ಅವರೇ ಬಕೆಟಲ್ಲಿ ತುಂಬ್ಕೊಬಂದು ಒಂದು ಕೊಳಗಕ್ಕೆ ಸ್ಟೋರ್ ಮಾಡಿಕೊಂಡು ಅವರೇ ಒಯ್ತಾರೆ. ನಾವು ಇನ್ನೇನು ನೀರು ಹಾಕ್ಸ್ಕೊಂಡು ಬಂದ್ವಿ. ಬಂದು ಕ್ಯೂ ಅಲ್ಲಿ ನಿಂತಿದ್ದೀವಿ ದರ್ಶನಕ್ಕೆ ಅಂತ ಹೇಳಿ. ಅಲ್ಲಿ ಹತ್ರ ಹೋದಾಗ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಅಲ್ಲಿ ಅರ್ಚಕರು ಕಾಣ್ತಿದ್ದಾರಲ್ಲ, ಅಲ್ಲಿ ಒಂದು ಶಿವಲಿಂಗ ಇದೆ. ಇದ್ರ ಹಿಂದಗಡೆ ಒಂದು ದೊಣೆ ಇದೆ, ಅಂದರೆ ಇನ್ನು ಮುಂದೆ ನೋಡಿ ಬಕೆಟಲ್ಲಿ ನೀರು ತತ್ತಿದ್ದಾರಲ್ಲ, ಅದೇ ನೀರು ತಂದು ಅಲ್ಲಿ ಕೊಳಗದಲ್ಲಿ ಸ್ಟೋರ್ ಮಾಡ್ತಾರೆ. ಇನ್ನು ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಆಚೆ.
ಇವು ಒಂದು ಆಕಳು.
ಇನ್ನೇನು ಕೆಳಗಡೆನೂ ಏನೋ ತಿಂದಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಏನಾದರೂ ತಿನ್ನೋಣ ಅಂತ ಹೇಳಿ ಬಜ್ಜಿ ತಗೊಂಡ್ವಿ.
ಹಾಂ, ಕ್ಲಾರಿಟಿ ಕಾಣಲ್ಲ ಇಲ್ಲಿ ಪ್ರಿಯಾಂಕಾ.
ಏ ತಿನ್ನಲ್ಲ ಅದು, ಕೊಡ್ತೈತೆ. ಒಂದು ಕೊಟ್ಟಿದ್ಯಲ್ಲ, ಫುಲ್ ಗ್ಯಾಂಗಿಗೆ ಕೊಡ್ಬೇಕು.
ನೀನ್ ಒಂದು ಕೊಟ್ಟು ತೋರ್ಸಿದ್ರೆ ಇನ್ನೊಂದು ಬರ್ದಂಗೆ ಇರ್ತೈತಾ?
ನಾವು ಇನ್ನೇನು ಬಜ್ಜಿ ಹಾಕ್ಸ್ಕೊಂಡು ಬಂದ್ವಿ ತಿನ್ನೋಣ ಅಂತ. ಅಲ್ಲಿ ಆಚೆ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಅಂದರೆ ಇವು ಕೋತಿಗಳೆಲ್ಲ ಜಾಸ್ತಿ ಬರ್ತಾಯಿದ್ವು ಕಿತ್ಕೊಳ್ಳೋಕ್ಕೆ. ಅವರು ತಿನ್ನೋಕ್ಕೆ ಅಂತಲೇ ಶೀಟಲ್ಲಿ ರೂಮ್ ಥರ ಕಟ್ಟಿದ್ದಾರೆ, ಅಲ್ಲಿ ತಿನ್ನೋಣ ಅಂತ ಬಂದ್ವಿ. ನಮ್ಮ ಮನೆಯವ್ರು ಮುಂಚೆನೇ ಹೇಳ್ತಾರೆ, ನಾನು ಒಬ್ಬನಿಗೆ ಅಲ್ಲ ಎಲ್ರಿಗೂ ಅಂತ. ಅಂದರೆ ಜಾಸ್ತಿ ಎಲ್ಲ ಅವ್ರ ಕೈಯಲ್ಲೇ ಕಾಣಿಸ್ತಲ್ಲ, ಅದಕ್ಕೋಸ್ಕರ. ಆಮೇಲೆ ಇನ್ನೇನು ಎಲ್ಲ ತಿಂದ್ಬಿಟ್ಟು ಇಳಿಯೋಣ ಅಂತ ಇಳೀತಾ ಇದೀವಿ ನೋಡಿ. ಆವಾಗಲೇ ಎಷ್ಟೊತ್ತಾಗಿದೆ, ಒಂದು 5:30 ಆಗಿದೆ. ಈ ಕಡೆ ಎಲ್ಲ ನೆರಳು ಮತ್ತು ಬೆಟ್ಟದ ಆ ಕಡೆಗೆ ಮಾತ್ರ ಬಿಸಿಲು ಕಾಣ್ತಾಯಿದೆ. ನಾವಂತೂ ಚಳಿಯಲ್ಲಿ ನಡುಗ್ತಾ ಇದ್ವಿ. ನೀರು ಸಖತ್ತಾಗಿತ್ತು, ತಣ್ಣು ಕೊರಿತವೆ ಅಲ್ಲಿಗೆ ಹೋದರೆ ಮಾತ್ರ. ನೀರು ಹೊಯ್ಸ್ಕೊಂಡಾಗ ಸಿಕ್ಕಾಪಟ್ಟೆ ತಣ್ಣು ಇರುತ್ತೆ. ಬೆಟ್ಟ ಹತ್ತಿರ ಟಯರ್ಡ್ ಫೀಲೇ ಇರೋದಿಲ್ಲ, ಅಷ್ಟು ತಣ್ಣಗಿರುತ್ತೆ. ಒಂಥರ ನೆಮ್ಮದಿ ಅನಿಸುತ್ತೆ, ಮನಸ್ಸು ನಿರಾಳ ಆಗಿಬಿಡುತ್ತೆ ಅಲ್ಲಿ ಹೋಗಿ ಸ್ನಾನ ಮಾಡಿ ದರ್ಶನ ಮಾಡಿದ ತಕ್ಷಣ. ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಮತ್ತು ಇಲ್ಲಿ ಈ ಕುಟುಂಬ ಅಂತ ಬರೆದ್ಬಿಟ್ಟಿದ್ರು ಯಾರೋನೋ, ಅದಕ್ಕೆ ನಮ್ಮ ಮನೆಯವ್ರು ನಂದು ಇಲ್ಲೊಂದು ಫೋಟೋ ತೆಗಿ ಅಂತ ಹೇಳಿ ತೆಗೆಸ್ಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಹತ್ತುವಾಗೆಲ್ಲ ಯಾರು ಲಾಸ್ಟ್ ಬತ್ತಿದ್ವೋ ಈಗ ಮನೆಗೆ ಹೋಗೋ ಕೆಳಗೆ ಇಳಿಯುವಾಗ ಅವರೇ ಫಸ್ಟು ಓಡ್ತಾ ಇರೋದು ನೋಡಿ. ಹತ್ಬೇಕಾರೆಲ್ಲ ಲಾಸ್ಟಲ್ಲಿ ತಿಣ್ಕಾಡ್ಕೊಂಡು ಹತ್ತುತ್ತಾ ಇದ್ವಿ. ಈಗ ಇಳಿಯುವಾಗ ನಮ್ಮ ಮನೆಯವ್ರನ್ನೇ ಬಿಟ್ಬಿಟ್ಟು ನಾವೇ ಮುಂದೆ ಮುಂದೆ ಹೋಯ್ತಾ ಇದ್ದೀವಿ. ಇನ್ನು ಇಲ್ಲಿಗೆ ಬಂದ್ವಿ. ಪ್ರಿಯಾಂಕ ಇದ್ರ ಮ್ಯಾಕ್ ಹತ್ಲ, ನನಗೊಂದು ಫೋಟೋ ತೆಗೀರಿ, ಇದ್ರ ಮ್ಯಾಲೆ ನಿಂತ್ಕೋತೀನಿ ಅಂತ ಕುತ್ಕೊತಾವಳೆ. ಅವನವ್ರು ಏ ಬೇಡಮ್ಮ ಕೆಳಗೆ ಕುತ್ಕ ಅಂತ ಹೇಳಿ ಕೂರಿಸ್ಬಿಟ್ಟು ಫೋಟೋ ತೆಗೆದ್ರು. ಇನ್ನು ಎಲ್ಲ ನೋಡಿ ಎಷ್ಟು ಜೋಶಿದೆ. ಹತ್ತುವಾಗ ಮುಖ ನೋಡೋಕ್ಕಾಗ್ತಾ ಇರಲಿಲ್ಲ, ಇಳಿಯುವಾಗ ನೋಡಿ ಏನು ಖುಷಿ ಖುಷಿಯಿಂದ ಹೋಗ್ತಾ ಇದ್ದೀವಿ ಅಂತ. ಪ್ರಿಯಾಂಕ ಆದರೆ ಹಿಂದೆನೂ ತಿರುಗಿ ನೋಡ್ತಿಲ್ಲ, ಆ ರೇಂಜಿಗೆ ಓಡ್ತಾವಳೆ ಕೆಳಕ್ಕೆ. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ, ಸೂಪರಾಗಿತ್ತು. ಅಂದರೆ ಈಗ ನೋಡಿ ಜನ ಎಲ್ಲ ಫುಲ್ ಖಾಲಿ, ಯಾರೂ ಅಷ್ಟಾಗಿ ಕಾಣ್ತಾ ಇಲ್ಲ. ಯಾರೋ ಒಬ್ಬೊಬ್ಬರು ಹತ್ತಿ ಬರ್ತಾ ಇದ್ದಾರೆ, ಇನ್ನೆಲ್ಲ ಇಳಿದು ಹೋಗ್ತಾ ಇದ್ದಾರೆ. ಜನನೇ ಇಲ್ಲ. ಹತ್ತುವಾಗ ಎಷ್ಟು ಜನ ಇದ್ದರು, ಈಗ ಇಳಿಯುವಾಗ ಯಾರೂ ಜನ ಇಲ್ಲ. ಅಂಗಡಿಗಳು ಅಷ್ಟೇ, ಎಲ್ಲಿ ಅಂಗಡಿ ಹಾಕಿರ್ತಾರಲ್ಲ ಅವರು ಕ್ಲೋಸ್ ಮಾಡ್ಕೊಂಡು ಇನ್ನೇನು ಮನೆಗೆ ಹೋಗೋ ಟೈಮು ಎಲ್ಲ ಕ್ಲೋಸ್ ಮಾಡ್ತಾಯಿದ್ರು ನಾವು ಹೋಗುವಾಗಲೂ. ಮತ್ತು ಇದು ನನಗೆ ಹತ್ತುವಾಗ ನಿಮಗೊಂದು ನಾಯಿ ತೋರಿಸಿದ್ದೆ ನೋಡಿ, ಅದೇ ನಾಯಿ ಇದು. ಕೆಳಗೆ ಇಳಿಯೋವರೆಗೂ ನಮ್ಮ ಜೊತೆಗೆ ಬರುತ್ತೆ. ಅದು ಎಷ್ಟು ಚೆನ್ನಾಗಿ ವೀಡಿಯೋಗೆ ಬರ್ತಾಯಿದೆ ನೋಡಿ. ನಮ್ಮ ಮನೆಯವ್ರು ಬಾ ಅಂತ ಕರೀತಾ ಇದ್ದಾರೆ, ಬರ್ತೈತೆ. ಸೈಡ್ ಹೋಗು ಸೈಡ್ ಹೋಗು ಗುರು, ಸೈಡ್ ಹೋಗು ಅಂದರೆ ಸೈಡ್ ಹೋಗುತ್ತೆ. ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು. ಅದು ಏನೋ ಗೊತ್ತಿಲ್ಲ ಪಾಪ ಅದಕ್ಕೆ ನಮ್ಮ ಜೊತೆನೇ ಇತ್ತು ಅದು ಇಳಿಯೋ ತನಕನ. ಇನ್ನು ಅಲ್ಲಿ ಕೆಳಗೆ ಹೋದಾಗಂತೂ ಎಲ್ಲಿ ನಮ್ಮ ಗಾಡಿವರೆಗೂ ನಮ್ಮ ಜೊತೆಗೆ ಬಂತು ಕೊನೆಗದು. ಮತ್ತು ಇಲ್ಲಿ ಒಂದು ಗಿಡ ತೋರಿಸ್ಬಿಟ್ಟು ನಮ್ಮ ಮನೆಯವರು ಅದೇನು ಗಿಡ ನೋಡು ದರ್ಶು ಮುಟ್ಟು ಅಂತ ಹೇಳ್ತಿದ್ದಾರೆ. ಅವ್ನು ಮುಟ್ತಾ ಇಲ್ಲ. ಪ್ರಿಯಾಂಕಾ ಜೋರಾಗಿ ಬಂದು ನಾನು ಮುಟ್ತೀನಿ ಅಂತಂದು ತೊಗೊಂಡು ಮೂಸ್ ನೋಡ್ತಾಳೆ ನೋಡಿ ಈಗ ಒಂದು.
ಸ್ವಲ್ಪ ಕೈ ಗುಚ್ಕೋ. ಏ ಮುಖಕ್ಕೆಲ್ಲ ಉಚ್ಕೊಂಡು ಆಮೇಲೆ ತೀಟೆ ತೀಟೆ ಆದದ್ದು.
ನೋಡಿ.
ತೀಟೆ ಸೊಪ್ಪೆ ಅದು.
ಅದು ತೀಟೆ ಸೊಪ್ಪು ಅಂತ ಹೇಳಿ ಮುಟ್ಟಿದ್ರೆ ನವೆ ಆಗುತ್ತಲ್ಲ ಆ ಥರ ಸೊಪ್ಪು. ಅವಳಿಗೆ ಗೊತ್ತು ಅದು. ಕೇಳಿದ್ಲು ಫಸ್ಟೇನೆ, ಅಣ್ಣ ಅದು ತೀಟೆ ಸೊಪ್ಪಾ ಅಂತ. ನಮ್ಮ ಮನೆಯವ್ರು ಸುಮ್ಮನೆ ಇದ್ದರು ಮುಟ್ಟೋವರೆಗೂ. ಮುಟ್ಟಾದ್ಮೇಲೆ ಅವಳು ಮೂಗತ್ರ ತೊಗೊಂಡು ಇಟ್ಕೊಂಡಾಗ ಏ ಅದು ತೀಟೆ ಸೊಪ್ಪು ಅಂತ ಹೇಳಿ ನಗಾಡ್ಕೊಂಡು ಮತ್ತೆ ಅದೇ ಥರ ಇಳಿಯೋವರೆಗೂ ತುಂಬ ಎಂಜಾಯ್ ಮಾಡಿಕೊಂಡು ಇನ್ನು ಬೆಟ್ಟ ಇಳಿದ್ವಿ. ಸೂಪರಾಗಿತ್ತು ಎಕ್ಸ್ಪೀರಿಯೆನ್ಸ್ ಮಾತ್ರ, ಸಖತ್ತಾಗಿತ್ತು. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನು ಬೆಟ್ಟ ಇಳಿದ್ಬಿಟ್ಟು ಊರ ಕಡೆ ಹೊರಡ್ತಾ ಇದ್ದೀವಿ ನೋಡಿ. ಬಂದ್ವಿ, ಆಲ್ರೆಡಿ ಬೆಂಗಳೂರಿಗೆ ರೀಚ್ ಆಗಿದ್ದೀವಿ. ಇಲ್ಲಿ ಮಾದನಾಯಕನಹಳ್ಳಿ ಹತ್ರ ಹೋಗ್ತಾ ಇದ್ದೀವಿ. ಟ್ರಾಫಿಕ್ ಇದೆ ಸ್ವಲ್ಪ. ಮನೆಗೆ ಬರೋ ಅಷ್ಟರೊಳಗೆ ನನ್ನ ತಮ್ಮನೂ ಬಂದಿದ್ದ. ಅವನು ನೈಟ್ ಇರಲಿಲ್ಲ ಅಲ್ವಾ ಕೇಕ್ ಕಟ್ ಮಾಡುವಾಗ, ಅದಕ್ಕೋಸ್ಕರ ಅವನು ಕೇಕ್ ತಗೊಂಡು ಡ್ಯೂಟಿ ಮುಗಿಸ್ಕೊಂಡು ಕೇಕ್ ತಗೊಂಡು ಬಂದಿದ್ದ. ಇದು ಸರ್ಪ್ರೈಸ್ ಆ್ಯಕ್ಚುಲಿ, ಅವನು ತರ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ.
ಕೇಕ್ ತಂದಿದ್ದ. ಕೇಕ್ ತಂದು ಆಮೇಲೆ ಸ್ವಲ್ಪ ಹಿಂಗೆ ಅಂದರೆ ಸಿಂಪಲಾಗೆ ಮನೆಯಲ್ಲೇ ಕೇಕ್ ಕಟ್ ಮಾಡಿಕೊಂಡು ಎಂಜಾಯ್ ಮಾಡಿದ್ವಿ ಆವತ್ತು ನೈಟೂ. ನಾನು ಮನೆಗೆ ಬಂದು ಅವ್ನು ಬರೋಷ್ಟರೊಳಗೆ ನಾನು ಸ್ವಲ್ಪ ಅಡುಗೆ ಮಾಡಿ ರೆಡಿಯಾಗಿದ್ದೆ, ಊಟ ಮಾಡೋಣ ಅಂತೇಳಿ. ಅವನು ಅಷ್ಟರೊಳಗೆ ಬಂದ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ. ಈ ಇಯರ್ ನ್ಯೂ ಇಯರ್ ಮಾತ್ರ ಯಾವ ಟೈಮು ಈ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ, ಅಷ್ಟು ಚೆನ್ನಾಗಿತ್ತು. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಮತ್ತೊಮ್ಮೆ. ಈ ವರ್ಷ ಎಲ್ಲ ಸಕ್ಸಸ್, ನೀವು ಅಂದ್ಕೊಂಡಿರೋ ಸಕ್ಸಸ್ ಕಾಣಲಿ ಅಂತ ಭಾವಿಸ್ತೀನಿ. ಆ ದೇವ್ರ ಹತ್ರ ಬೇಡ್ಕೋತೀನಿ, ನೀವೇನೆಲ್ಲ ಸಕ್ಸಸ್ ಮಾಡಬೇಕು ಅಥವಾ ಏನಾದರೂ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ಈ ವರ್ಷ ಎಲ್ಲ ಚೆನ್ನಾಗಿರಲಿ ಅಂತ ಬೇಡ್ಕೋತೀನಿ. ಇನ್ನು ನಮ್ಮದು ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಮುಗೀತು. ಇನ್ನು ತಿಂದ್ಬಿಟ್ಟು ಕೇಕ್ ಕಟ್ಟಿಂಗ್ ತಿಂದು ಊಟ ಮಾಡಿ ರೆಸ್ಟ್ ಮಾಡೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Take care, bye.